ನಾಸ್ತಿ.
ಹಾ,
ಗುರುಗಳಿಗಿಂತಲೂ ಹೆಚ್ಚಿನ ದೇವರು ಯಾವುದು ಇಲ್ಲ. ಅನಕ ನೀ ಆರಂಭದೊಳಗೆ ನೀ ಆ ದೇವರ ಈ ದೇವರ ಅಂತ ಹಿಂಗೆ ತಿರುಗೊತ್ತು ಹೋಗಬೇಡ, ನೇರವಾಗಿ ಗುರುಗಳ ಬಳಿಯಲ್ಲಿ ಹೋಗು, ಅವರ ಕೃಪೆಯನ್ನು ಪಡ್ಕೋ, ನಿನಗೆ ಮುಕ್ತಿ ಪ್ರಾಪ್ತಿ ಆಗ್ತದೆ.
ಹೌದ್ರಿ. ಹಾ,
ಅದಕ್ಕೆ ಆ ಹಾ ಹೇಳ, ಮತ್ತೇನು ಕೇಳ?
ಅಲ್ರಿ, ನೀವು ಗುರುಗಳ ಕಡೆ ಹೋಗಿ ಮುಕ್ತಿ ಪಡಿ ಅಂತ ಹೇಳಿ ಅಂದಿರಲ್ಲ ನೀವು.
ಹೌದು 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 ಹೌದು.
ಅಲ್ಲ, ಅದು ನಾವೀಗ ಕಲ್ತವ್ರು, ವಿದ್ಯಾವಂತರು, ಪಂಡಿತರು ಅದೀವ್ರಿ. ನಾವು ಸ್ವತಃ ಓದಿ ಉದ್ಧಾರ ಆಗ್ಲಾಕ ಬರ್ತೈತಲ್ರಿ, ಅಲ್ಲಿ ಯಾಕೆ ಹೋಗ್ಬೇಕು ಗುರುಗಳ ಕಡೆ ಅಂತ? ಯಾಕಪ್ಪ
ಆ ಹಾ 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 ಹಾ
ನೋಡಿ, ನೀವು ಗುರುಗಳ ಕಡೆ ಹೋಗಿ ಉದ್ಧಾರ ಆಗೋ ಮುಕ್ತಿ ಪಡಿ ಅಂತ ಹೇಳ್ರಿ, ಖರೆ ಯಾರಿಗಪ್ಪ ಅಂದ್ರೆ ನಮಗಲ್ರಿ ಅದು.
ಹಾ ಮತ್ತೆ ಯಾರಿಗೆ?
ಕಲೀಲಾರ್ದವ್ರು ಯಾರು ಇರ್ತಾರ ನೋಡ್ರಿ ಹಳ್ಳ್ಯಾಗ ಜನ, ಅವ್ರಿಗೆ ಹೇಳ್ತು ಬರ್ರಿ.
ಹಾ ಹಾ
ಈಗ ನಾವು ಕಲ್ತಾರ ನೀವು ನಮಗೆ ಯಾಕೆ ಬೇಕ್ರಿ ಗುರು? ಈಗ ಗುರುಗಳು ಯಾವ್ದೋ ಮಾತು ಹೇಳಿದ್ರು ಆ ಗ್ರಂಥದೊಳಗಿನ ಮಾತನ್ನ ಅಭ್ಯಾಸ ಮಾಡಿ ಮಾಡಿ ನಮಗೆ ಹೇಳ್ತಾರ ಅವ್ರು.
ಹೌದು, ಗ್ರಂಥ ಮುಂದೆ ಇಟ್ಕೊಂಡೇ ಹೇಳ್ತಿರ್ತಾರೆ.
ಮುಂದಿಟ್ಕೊಂಡು ಓದಿ ಹೇಳ್ತಾರೋ. ಮತ್ತ ಅವ್ರು ಹೇಳುವಂತ ಗ್ರಂಥ ನಮಗೆ ಪ್ಯಾಟ್ಯಾಗ ಸಾಕಷ್ಟು ಸಿಗ್ತಾವ ಬಜಾರ್ದಾಗ.
ಹ್ಮ್
ಅವನು ಕೊಂಡು ತಂದು ಮನ್ಯಾಗ ಇಟ್ಕೊಂಡು ದಿನಾ ಒಂದ್ ಜನ ಅಧ್ಯಯನ ಮಾಡಿ ಉದ್ಧಾರ ಆಗ್ಲಾಕ ಬರ್ತೈತಲ್ರಿ.
ಹಾ ಹಾ ಹಾ
ಇಷ್ಟಿಷ್ಟ ಒಂದು ಸಣ್ಣ ಕೆಲಸಕ್ಕಾಗಿ ಆ ಗುರುಗಳ ಕಡೆ ಯಾಕೆ ಹೋಗ್ಬೇಕು ಅಂತ.
ಓಹೋ ಹೋ ಹಾ
ಬರ್ತೈತೆ ಹೇಳಿ, ಬರ್ತೈತಿ.
ಯಾಕೆ?
ದಿನಾನು ಊಟ ಮಾಡಿ ಮಲ್ಕೋತ್ನಾರಿ, ಸಂಜೆ ಮಾಡಿ ಒಂದ ತಾಸು ಓದಿದ್ರೆ ಸಾಕ್ರಿ, ಉದ್ಧಾರ ಆಗಿಬಿಡ್ತೀವಿ.
ಹಾ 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 ವಾಹ್, ಊಟ ಮಾಡಿ ಮಲಗುವಾಗ ಓದಿದ್ರೆ ಉದ್ಧಾರ ಆಗಂಗಿಲ್ಲ, ನೀವು
ಹಾ,
ಮತ್ತೇನಾಯ್ತು?
ಉದ್ದಾಗ್ಬಿಡ್ತೀರಿ. ಉದ್ದಾಗ್ಬಿಡ್ತೀರಿ.
ಊಟ ಆಗಿ ಓದ್ಬೇಕು.
ಉದ್ದಾಗಿ ಓದುವಾಗ ನಿದ್ರೆ ಹತ್ತತಿ, ಕೈಯಾಗಿನ ಗ್ರಂಥ ತಳಗ್ ಬೀಳ್ತತಿ.
ಊಟ ಮಾಡಿ ಮಲಗುವಾಗ ಅಂತ ಹೇಳಬಾರ್ದಾಗಿತ್ರಿ ನಮ್ಮ ಕಾಕ.
ಏನೇ ಆಗಲಿ ಒಂದು ಮಾತು ತಿಳ್ಕೊತಮ್ಮ, ನಾವು ಅಧ್ಯಯನ ಮಾಡಿದವರು, ನಾವು ವಿದ್ಯಾವಂತರು, ನಾವು ಪದವೀಧರರು, ನಾವು M A P H D ಮಾಡಿಕೊಂಡವರು, ನಮಗೇನು ಮೋಕ್ಷದ ಸಲುವಾಗಿ ಗುರುಗಳ ಅವಶ್ಯಕತೆ ಇಲ್ಲ ಅಂತ ನೀ ಅನ್ನಕ್ ಹೋಗಬೇಡ.
ಹಾ, ಹೌದ್ರಿ. ಯಾಕ್ರಿ?
ಯಾಕೆ ಅಂತಂದ್ರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಗುರುವರನ ಒಲವಿಲ್ಲದವನು ಏನನೋದಲು ದೊರಕೊಳ್ಳಲರಿಯದು ಸಮ್ಯಜ್ಞಾನ ಅಂತ ಹೇಳ್ತಾರೆ.
ಹಾ, ಏನ್ರಿ? ಹ್ಮ್ ಹ್ಮ್ ಅಂದ್ರೆ ಏನ್ರಿ?
ಗುರುಗಳ ಕೃಪಾ ಪಡೀಲಾರದ ವ್ಯಕ್ತಿ ಬೇಕಾದಷ್ಟು ಓದಿಕೊಂಡಂತ ಪಂಡಿತ ಅದಾನಂದ್ರು ಅವನಿಗೆ ಸಮ್ಯಕ್ ಜ್ಞಾನ ಆಗಂಗಿಲ್ಲ, ಯಥಾರ್ಥ ಜ್ಞಾನ ಆಗಂಗಿಲ್ಲ, ಅವನಿಗೆ ಭ್ರಮ ಆದೀತೆ ಹೊರತು ಭ್ರಮ ಆಗಂಗಿಲ್ಲ.
ಹಾ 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 ಯಾರು ಹೇಳ್ತಾರೆ ಇದು?
ಇದು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ.
ನಿಜಗುಂಡ್ರು ಹೇಳ್ಯಾರದಲ್ರಿ.
ಹೌದು,
ಎಂದ ಹೇಳ್ಯಾರು, ಯಾರಿಗೆ ಹೇಳ್ಯಾರು ಅನ್ನೋದು ಗೊತ್ತೈತೇನ್ರಿ ನಿಮಗೆ? ಏನಾರ ಮಾಹಿತಿ ಐತೇನ್ರಿ?
ಎಂದು ಹೇಳ್ಯಾರು, ಯಾರಿಗೆ ಹೇಳ್ಯಾರು ಅಂತಂದ್ರೇನು? ಇದು ಮೂರ್ನಾಲ್ಕು ನೂರು ವರ್ಷಗಳ ಹಿಂದೆ ಹೇಳ್ಯಾರಪ್ಪ. ಅದು ವೇದದೊಳಗೆ ಹೇಳಿರುವಂತ, ಸಂಸ್ಕೃತ ಭಾಷೆಯೊಳಗೆ ಇರುವಂತ ಆ ಮಂತ್ರಗಳನ್ನ ಅನುವಾದ ಮಾಡಿ ಕನ್ನಡದೊಳಗೆ ಹೇಳ್ಯಾರಪ್ಪ. ಮತ್ತೆ ಯಾರು ಹೇಳ್ಯಾರ ಅಂದ್ರೆ ನಮ್ಗೆಲ್ಲರಿಗೂ ಹೇಳ್ಯಾರ, ಅದ್ರಾಗ ನಿನಗೂ ಹೇಳ್ಯಾರ.
ಏ, ನಮ್ಮ ಕಡೆ ಕೈ ಮಾಡಕ್ ಹೋಗ್ಬೇಡ್ರಿ ನೀವು.
ಹಾ
ಯಾಕೆ ಬಂದ್ರೆ ನೋಡ್ರಿ, ಈಗ ನಾಲ್ಕೈದು ನೂರು ವರ್ಷ ಹಿಂದೆ ನಿಜಗುಂಡ್ರು ಈ ಮಾತು ಬರ್ದಿಟ್ಟಾರು ಅಂದ್ರೆ ಆವಾಗಿನ ಜನ ನಮ್ಮಟ್ಟ ಶಾನ್ಯಾರು ಇದ್ದಿದ್ದಿಲ್ಲ.
ಹ್ಮ್
ತಿಳಿದವ್ರು ಅವಾಗ ಇದ್ದಿದ್ರಿ, ನಮ್ಮಷ್ಟು ಬಲ್ಲವ್ರು ಹೆಂಗಿದ್ರು?
ಹಾ ಹಾ ಹಾ
ಮತ್ತೆ ಇಟ್ಟು ಶಾಲೆ ಕಾಲೇಜು ಅನುಕೂಲ ಏನಿತ್ರಿ ಆ ಜನರಿಗೆ?
ಓಹೋ ಹೋ,
ಅದಕ್ಕಾಗಿ ನೋಡ್ರಿ, ಅವರು ಕಲೀಲಾರ ಮಂದಿತ್ತು. ಅವ್ರಿಗೇನಪ್ಪ ನಿಮಗೆ ಸ್ವಂತ ವಿಚಾರ ಮಾಡೋದು ತಿಳಿಯಿಲ್ಲ, ನೀವು ಗುರುಗಳ ಕಡೆ ಹೋಗಿ ಉದ್ಧಾರ ಆಗ್ರಿ ಅಂತ ಅವ್ರಿಗೆ ಹೇಳಿದ ಮಾತು.
ಕಲ್ತವ್ರಿಗಲ್ಲ.
ಕಲಿತವ್ರಿಗೆ ಅಲ್ರಿ, ಕಲೀಲಾರ ಮಂದಿ ಹೇಳಿದ ಮಾತಾಗ ಈಗ ನಾವು ಕಲ್ತಂತ ಪಂಡಿತರು ನಮಗ ಹಳೆ ಮಾತು ತಂದು ಈಗ ಹೇಳ್ತೀನಪ್ಪ ಅಂದ್ರೆ ಸಾಹೇಬ್ರ, ಯಪ್ಪ ನೀವು ಇನ್ನೂ ನಾಲ್ಕೈದು ನೂರು ವರ್ಷ ಹಿಂದೆ ಉಳ್ದಂಗ ಆತ್ ನೋಡ್ರಿ ನೀವು.
ಹಾ,
ಹೌದ್ರಿ?
ನಾವ ಹಿಂದುಳಿದಿವ
ಅಲ್ರಿ, ಜಗತ್ತ ಎಷ್ಟು ಮುಂದುವರಿಯಾಕತೈತಿ, ಏನು ಸುದ್ದಿ ಅದು? ನೀವು ಇನ್ನ ಹಿಂದಿನ ಮಾತನ್ನ ಹಿಂದೆ ಹೇಳ್ತಾನಪ್ಪ ಅಂದ್ರೆ ಏನ್ ಅನ್ಬೇಕ್ರಿ ನಿಮಗ?
ಇಲ್ಲ ಇವನೇ.
ಆದ್ರೆ ನೀವು ಎಂದಾರಿ ಸುಧಾರಿಸೋರು, ಎಂದಾರಿ ಮುಂದೆ ಬರೋರು ಅದನ್ನ ಇನ್ನ ನಾಲ್ಕೈದು ನೂರು ವರ್ಷ ಹಿಂದೆ ಇದ್ದೀರಿ ನೀವು. ಅವಾಗಿನ ಮಾತನ್ನ ಹೇಳಾಕತ್ತೀರಿ, ಅದನ್ನ ಬಿಟ್ಟು ಬಿಡ್ರಿ. ಈಗ ನಾವು ಕಲ್ತವ್ರಿಗೆ ಯಾವ ಮಾತು ಹೇಳ್ಬೇಕು ಅನ್ನೋದನ್ನ ತಿಳ್ಕೊಂಡು ಅಭ್ಯಾಸ ಮಾಡಿ ಹೇಳ್ರಿ. ಹಾ
ಆಹಾ, ಕಲಿತವ್ರಿಗೆ ಏನ್ ಹೇಳ್ಬೇಕು ಅನ್ನೋದನ್ನ ಅಭ್ಯಾಸ ಮಾಡಿ ನಾವು ಹೇಳ್ಬೇಕ.
ಹೌದ್ರಿ, ಹೌದ್ರಿ. ನಮ್ಗೆ ಯಾಕ್ರಿ ಗುರು ಬೇಕು? ನಾವು ಓದಿ ಉದ್ಧಾರ ಆಗ್ತೀವಲ್ರಿ.
ಅಲ್ಲ, ನಿಮಗ ಓದಾಕ ಬರಂಗಿಲ್ಲ ಅಂತ ನಾ ಅನ್ನಂಗಿಲ್ಲ.
ಅಲ್ಲ, ನಿಮಗ್ ಗೊತ್ತಿಲ್ಲ ಅಂತ ನಾ ನಿಮಗೆ ಹೇಳಾಕತ್ತೇನೆ ಹೇಳ್ತೀನಿ.
ಅಲ್ಲ, ನೀ ನೀ ಬಹಳ ದೊಡ್ಡ ಪಂಡಿತ ಇದ್ದರೂ ಇರಬಹುದು.
ಇರಬಹುದು ಅಂದ್ರೆ ಅಲ್ಲಿಗೂ ನಾವು ಹಂಗ ಮತ್ತೆ ಅದನ್ನ ಮಾತ ಕಡಿಮೆ ಆಗ್ತದೆ ನೀವು.
ಆದ್ರೂ ನೀ ಬಹಳ ದೊಡ್ಡ ಪಂಡಿತ ಅದಿ ಅಂದ್ರೂ ನೆನಪಿಡು, ಈ ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಕುರಾನ ಹದೀಸಗಳಲ್ಲಿ, ವಚನ ಸಾಹಿತ್ಯದಲ್ಲಿ ನೀನು ಆ, ಒಂದು ವಾಕ್ಯವನ್ನು ಓದಿದಾಗ ಆ ವಾಕ್ಯದ ತಾತ್ಪರ್ಯ ಏನು ಅನ್ನೋದು ತಿಳ್ಕೊಳ್ಳೋದು ಬಹಳ ಕಠಿಣ ಅದ.
ಹಾ ಹಾ ಹ್ಮ್ ಹಾ ಹೌದ್ರಿ.
ಒಂದು ಶಬ್ದಕ್ಕೆ ಸಮಯಾನುಸಾರವಾಗಿ ಭಿನ್ನ ಭಿನ್ನ ಅರ್ಥಗಳು ಆಗ್ತಿರ್ತವೆ.
ಹ್ಮ್
ಒಂದೇ ಮಂತ್ರ ಅಧಿಕಾರಕ್ಕನುಸಾರವಾಗಿ, ಶ್ರವಣ ಮಾಡುವವರ ಅಧಿಕಾರಕ್ಕನುಸಾರವಾಗಿ ಭಿನ್ನ ಭಿನ್ನ ಅರ್ಥಗಳನ್ನು ಹೇಳುವಂತ ಪ್ರಸಂಗ ಇರ್ತದೆ. ನೀವು ಓದಾಕ ಬಂದಾಗ ನಿನಗೆ ಹೆಂಗ ತಿಳಿತೈತೆ ಹಂಗ ಅರ್ಥ ಮಾಡಿಕೊಂಡು ಅನರ್ಥ ಮಾಡ್ಕೊಂಡೆ ಅಂದ್ರ ನಿನ್ನ ಉದ್ಧಾರ ಮಾಡೋರು ಯಾರು?
ಹಾ ಆದ್ರೆ ನಾವು ಗ್ರಂಥ ಕೈಯಾಗ ಇಟ್ಕೊಂಡು ಓದುವಾಗ ಸರಿಯಾಗಿ ಅರ್ಥ ಆಗೋದಿಲ್ಲ ನಮಗ.
ಆಗುದಿಲ್ಲ. ಸುಮ್ಮನೆ ನಿನಗೊಂದು ನಗೆ ಹಂಗೆ ಹೇಳ್ತಾನೆ ಕೇಳು.
ಏನ್ರಿ,
ಒಂದು ಹಳ್ಳಿ ಒಳಗೆ ಒಬ್ರು ಡಾಕ್ಟರ್ ಇದ್ರು.
ಆ ಊರಾಗ ಮಾತ್ರ ಜನನ ಇದ್ದಿದ್ದಿಲ್ಲ ಯಾರು? ಮತ್ತೇನ್ರಿ, ಅಲ್ಲ ಒಂದು ಊರಾಗ ಒಬ್ಬ ಡಾಕ್ಟರ್ ಇದ್ದ ಅಂತ ಹೇಳ್ತಾರ ಅವರು.
ಅಲ್ಲ, ಇದು ನೋಡು, ನಮ್ಮ ವಾಕ್ಯದ ತಾತ್ಪರ್ಯವನ್ನ ತಿಳ್ಕೊಳ್ಳಾರದ ವ್ಯಕ್ತಿ ನೀನು ಇನ್ನು ಸ್ವಯಂ ಓದಿ ಉದ್ಧಾರ ಆಗ್ತೀಯ. ನನ್ನ ಅಭಿಪ್ರಾಯ ಏನು? ನನ್ನ ಅಭಿಪ್ರಾಯ ಏನು? ನನ್ನ ಈಗ ಹೇಳಬೇಕಾದ ಉದಾಹರಣೆಗೆ ಬೇಕಾಗಿರುವಂತ ಒಬ್ಬ ಡಾಕ್ಟರ್ ಇದ್ದ ಅಂತ ನಾ ಹೇಳಾಕತ್ತೀನಿ.
ಮತ್ ಮಂದಿ ಇದ್ರಿ ಊರಾಗ.
ಮತ್ತೆ ಮಂದಿ ಇಲ್ಲ ಅಂದ್ರೆ ಇಂಜೆಕ್ಷನ್ ಗಾಳಿ ಮಾಡ್ತಾನೆ.
ಇದಾರಿ. ಅದಕ್ಕೆ ತಾತ್ಪರ್ಯ ತಿಳ್ಕೊಬೇಕ್ರಿ, ತಾತ್ಪರ್ಯ ತಿಳ್ಕೊಬೇಕು. ಅದೇನಾಗಿತ್ತು, ಡಾಕ್ಟರ್ ಸಾಹೇಬರು ಸಲಹೆ ಕೊಟ್ಟು ಹೆಚ್ಚಿನ ಸೌಕರ್ಯ ಇದ್ದಂಥ ದವಾಖಾನೆಗೆ ಸ್ವತಃ ಆ ಪೇಷಂಟ್ ತಗೊಂಡು ಹೋದರು.
ಹ್ಮ್
ಅಲ್ಲೇ ಒಂದು ಬೋರ್ಡ್ ಬರೆದಿಟ್ಟು ಹೋದ್ರು, ಜನ ಬಂದು ನನಗೆ ಕೇಳಬಾರದು ಅಂತೇಳಿ, ಆಜ್ ದವಾಖಾನಾ ಬಂದ್ ಹೈ ಅಂತ ಬೋರ್ಡ್ ಹಾಕಿದ್ರು.
ಹ್ಮ್ ಹ್ಮ್
ಯಾರ ಬಂದರೂ ಕೂಡ ನಾ ಇವತ್ತು ಬರುವುದಿಲ್ಲ ಅಂತ ಹೇಳಲಿ ಅಂತ ಒಂದು ಸಣ್ಣ ಹುಡುಗ ಅಲ್ಲಿ ಕುಂಡ್ರಿಸ್ವಾದ್ರು.
ಹ್ಮ್
ಅದ್ರಾಗ ನಮ್ಮ ಹಳ್ಳಿಯಾಗ ಏನಾಗ್ತದ್ರಿ, ಎಂಟು ದಿವಸದ ಗುಳಿಗೆ ಔಷಧ ಕೊಟ್ಟರು ಕೂಡ ನಾಲ್ಕು ದಿವಸಕ್ಕೆ ಡಾಕ್ಟರ್ ಸಾಹೇಬ್ರ ನನಗೇನು ಆರಾಮವಾಯ್ತು ನೋಡ್ರಿ ಅಂತ ಕೇಳಾಕ ಬರುವಂತ ಒಂದು ಪ್ರಸಂಗ.
ಹ್ಮ್ ಹ್ಮ್
ಅದ್ರಾಗ ಎಂಟು ದಿವಸದ ಔಷಧ ತಗೊಂಡು ಹೋದಂತ ಒಬ್ಬ ವ್ಯಕ್ತಿ ಬರ್ತಾನೆ, ಡಾಕ್ಟರ್ ಭೇಟಿ ಆಗ್ಬೇಕಂತ ಹೇಳಿ.
ಹ್ಮ್ ಹಾ ಹ್ಮ್
ಆ ಸಣ್ಣ ಹುಡುಗ ಕುಂತಿದ್ರಿ, ಆ ಬಂದ, ಡಾಕ್ಟರ್ ಕಹಾ ಹೈ ಅಂತ ಕೇಳಿದ.
ಹ್ಮ್
ಆ ಸಣ್ಣ ಹುಡುಗ ಅವಂದ, ಬೋರ್ಡ್ ಪಡೋ ಯಹಾ ಸೆ ಉಡೋ ಅಂದ.
ಹಾ
ಬೋರ್ಡ್ ಪಡೋ ಯಹಾ ಸೆ ಉಡೋ ಅಂತ ಕೂಡಲೇ, ಓಹೋ ಕ್ಯಾ ಹಮಾರೆ ಲಿಯೇ ಬೋರ್ಡ್ ಲಿಖೆ ಹೈ? ಹಾ ಭೈ ತುಮಾರೆ ಲಿಯೇ ಲಿಖೆ ಹೈ, ಪಡೋ ಉಡೋ ಅಂದ. ಆ ಬಳಿಕ ಇವ ಓಹೋ ನಾ ಬರ್ತೀನಿ ಅನ್ನೋದು ಡಾಕ್ಟರ್ ಸಾಹೇಬ್ರಿಗೆ ಗೊತ್ತಿತ್ತು, ಅದಕ್ಕೆ ಈ ಬೋರ್ಡ್ ಬರೆದಿಟ್ಟಾರು ಅಂತ ಹೇಳಿ ಅವ ಹ್ಯಾಂಗ ಓದಿದ ಅನ್ನೋದು ಒಬ್ಬ ವಿದ್ಯಾವಂತ ಅವೇನಂದ, ಆಜ್ ದವಾಖಾನ ಬಂದ್ ಹೈ ಅಂತಿದ್ರಲ್ಲ, ಅವೇನ್ ಮಾಡಿದ, ಆಜ್ ಅದನ್ನೆಲ್ಲ ಪದಚ್ಛೇದ ಮಾಡಕ್ಕಿದ್ದ ನಾವು.
ಹ್ಮ್ ಹ್ಮ್ ಹಾ
ಆಜ್
ಹ್ಮ್
ಆಜ್ ದವಾಖಾನಾ ದವಾಖಾನಾ ಬಂದ್ ಹೈ. ನೋಡ, ಅಗದಿ ಅಗದಿ ಕರೆಕ್ಟ್ ಅರ್ಥ ಮಾಡ್ದ ನಾವು. ಆಜ್ ಅಂದ್ರೆ ಇವತ್ತು, ದವಾಖಾನಾ ಅಂದ್ರೆ ಔಷಧ ತಗೊಳ್ಳುವುದು, ಬಂದ್ ಹೈ ಓಹೋ ಇವತ್ತು ನಾ ಔಷಧ ತಗೋಬಾರದು ಅಂತ ಹೇಳ್ಯಾರ ಅಂತ ಹೋದವ.
ಹಾ
ಆ ವಾಕ್ಯದ ತಾತ್ಪರ್ಯ ತಿಳ್ಕೊಳ್ಳಿಲ್ಲ. ಇನ್ನೊಬ್ಬ ಬಂದ ಭೂಪ, ಅವಗೂ ಆ ಹುಡುಗ ಹೇಳ್ದ, ಬೋರ್ಡ್ ಪಡು ಯಹಾಸಿ ಕೊಡು.
ಹ್ಮ್
ಅವನು ಓದಿದ್ರಿ, ಅವನು ಹೆಂಗ ಮಾಡಿದ ಅಂತಂದ್ರೆ, ಓ ಡಾಕ್ಟ್ರಿಗೆ ಗೊತ್ತು ನಾ ಬರ್ತನು ಅನ್ನೋದು ಅಂತ ಹೇಳಿ ಅವೇನ್ ಮಾಡ್ದ, ಆಜ್ ದವಾ ಆಜ್ ದವಾ ಖಾನಾ ಬಂದ್ ಹೈ ಮಾಡಿದ. ಆಜ್ ದವಾ ಅಂದ್ರೆ ಇಂದ ಬರೇ ಔಷಧ ತಗೊಳ್ಳು, ಖಾನಾ ಬಂದ್ ಹೈ.
ಹಾ
ಅವು ಹಾಯ್ದೋಗಿದ್ದು ಗುಳಿಗಿತ್ತು ರೀ, ಊಟ ಮಾಡಿ ತಗೋ ಅಂತ ಹೇಳಿದ್ರು, ನೀವು ಹಂಗ ತಗೊಂಡು ಒದ್ದಾಡಿ ಹೋದ. ಆಜ್ ದವಾ ಇಂದ ಬರೇ ಗುಳಿಗಿನ ತಗೊಳ್ಳೋದು, ಖಾನಾ ಬಂದ್ ಹೈ. ಇನ್ನೊಬ್ಬ ಮೂರನೇ ನಾವು ಬಂದ್ರಿ, ಅವೇನು ಮಾಡಿದ, ಬೋರ್ಡ್ ಕೊಡೋ ಹಾಸೆ ಉಡು ಅಂತ ಹುಡುಗ ಹೇಳಿದ ಕೂಡಲೇ, ಓಹೋ ಮೇರೆ ಲಿಯೇ ಲಿಖೆ ಅಚ್ಚಾ ಮೈ ಸಮಜೂಂಗಾ ಅಂತ ಹೇಳಿ ಅವೇನು ಮಾಡಿದ, ಆಜ್ ಆಜ್ ದವಾ ಖಾನಾ ಬಂದ್ ಹೈ. ಆಜ್ ಅಂದ್ರೆ ಇವತ್ತು, ದವಾ ಅಂದ್ರೆ ಔಷಧ, ಖಾನಾ ಅಂದ್ರೆ ಊಟ, ಬಂದ್ ಹೈ.
ಹ್ಮ್
ಅವ ಔಷಧ ತಗೊಳ್ಳಿಲ್ಲ, ಊಟನೂ ಮಾಡಲಿಲ್ಲ,
ಎರಡೂ ಬಿಟ್ರಿ ಅವ.
ಎರಡು ಬಿಟ್ಟ. ಈಗ ವಿಚಾರ ಮಾಡ್ರಿ, ಸಾಮಾನ್ಯ ಒಂದು ಡಾಕ್ಟರ್ ಬರೆದಿಟ್ಟಂತ ಒಂದು ಬೋರ್ಡ, ಆ ಬರೆದವನ ತಾತ್ಪರ್ಯ ತಿಳ್ಕೊಳ್ಳೋಕ್ಕಾಗಲಿಲ್ಲ. ಮೂರು ಜನ ವಿದ್ಯಾವಂತರು ಬಂದು ಮೂರು ಪ್ರಕಾರ ಅರ್ಥ ಮಾಡಿಕೊಂಡು ಅನರ್ಥ ಮಾಡಿಕೊಂಡ್ರು. ಸಾಮಾನ್ಯ ಬೋರ್ಡ್ ಓದುವಾಗನ ಹಿಂಗಾಗುವಾಗ ಇನ್ನು ವೇದಗಳನ್ನ, ಉಪನಿಷತ್ತುಗಳನ್ನ, ಕುರ್ಆನ್ ಹದೀಸುಗಳನ್ನ, ವಚನ ಸಾಹಿತ್ಯವನ್ನ ನಾ ಸ್ವಂತ ಓದಿ ಉದ್ಧಾರ ಆಗ್ತನು, ಭಗವತ್ ಸಾಕ್ಷಾತ್ಕಾರ ಮಾಡ್ಕೊತನು ಅಂತಂತೀರಲ್ಲ, ನಿಮ್ಮಂತ ಹುಚ್ಚರು ಇನ್ಯಾರು ಜಗತ್ತಿನೊಳಗಿಲ್ಲ. ಹಂಗಿತ್ತು ಅಂತಂದ್ರೆ ಎಲ್ಲರೂ ಗುರುಗಳಿಲ್ಲದನ್ನ ಓದಿ ಉದ್ಧಾರ ಆಗ್ತಿದ್ರು. ಹೇಳ್ತಿದ್ದಿಲ್ಲ ನಮ್ಮ ಋಷಿಮುನಿಗಳು, ತದ್ ವಿಜ್ಞಾನಾರ್ಥಂ ಸಗುರು ಮೇವಾಭಿಗಚ್ಚೇತ್ ಅಂತ ಹೇಳ್ತಿದ್ದಿಲ್ಲ.
ಹಾ
ಆ ಪರಮಾತ್ಮನ ಅರಿಬೇಕಾಗಿತ್ತು, ಅಪರೋಕ್ಷ ಜ್ಞಾನ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಹೋಗು ಗುರುಗಳ ಬಳಿಯಲ್ಲಿ.
ಹ್ಮ್
ಶಿವಪಥ ನರಿವಡೆ ಗುರುಪಥ ಮೊದಲು.
ಹ್ಮ್
ಬಸವಣ್ಣವರು ಶಿವಪಥ, ಪರಮಾತ್ಮನ ಸಾಕ್ಷಾತ್ಕಾರದ ದಾರಿ, ಮಾರ್ಗ, ಸಾಧನೆ ನಿನಗೆ ಗೊತ್ತಾಗಬೇಕಾಗಿತ್ತು ಅಂತಂದ್ರೆ ಗುರುಪಥ ಮೊದಲು ಅಂತ ಅವ್ರು ಹೇಳ್ಕೊಂಡು ಬಂದ್ರು.
ಹ್ಮ್
ಸೂಫಿ ಸಂತರು ಹೇಳ್ತಾರೆ, ಜಬ್ ತಕ್ ಆಪ್ ಕಾಮಿಲ್ ಮುರ್ಷದ್ ಕಿ ಮುದ್ದುವಾ ನಹಿ ಲೇಂಗೆ, जब तक आप कामिल मुर्शद की मुद्दुआ नहीं लेंगे तब तक आप दीनों दुनिया में कामयाब नहीं होंगे।
ಹ್ಮ್ ಹ್ಮ್ ಓಹೋ.
ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ ಗುರುವಿನ ಕೃಪೆ ನೀ ಸಂಪಾದನೆ ಮಾಡಲಿಲ್ಲ ಅಂತಂದ್ರೆ ನಿನಗೆ ಚಂದಂಗ ಪ್ರಪಂಚ ಮಾಡಕ್ಕೂ ಬರಂಗಿಲ್ಲ, ಪರಮಾರ್ಥದ ಅರಿವು ನಿನಗಾಗಂಗಿಲ್ಲ. ಅದಕ್ಕೆ ಗುರು ಕೃಪಾ ಪಡ್ಕೋ ಅಂತೇಳಿ ಅವ್ರು ಹೇಳ್ಕೊಂಡು ಬರ್ತಾರೆ. ಅಂದ ಬಳಿಕ ತಮ್ಮ ನೀ ಅಂತಿ ನಮಗೆ ಯಾಕೆ ಬೇಕು ಗುರು?
ಆ, ಅಂತೂ ಎಲ್ಲ ಮಹಾತ್ಮರು ಗುರು ಕೃಪಾ ಪಡ್ಕೋಬೇಕು ಅಂತ ಹೇಳ್ಯಾರ.
ಹಾ,
ಆ, ಅಂದ ಬಳಿಕ ಈ ಮಾತು ಅವ್ರು ಮೀಟಿಂಗ್ ಮಾಡ್ಕೊಂಡು ಹೇಳಿಲ್ಲ ಅಂತ ಕಾಣ್ತೈತ್ರಿ ನನಗೆ. ಯಾಕಪ್ಪ ಎಲ್ಲ ಮಹಾತ್ಮರು ಒಂದೇ ತರ ಹೇಳ್ತಾರೆ.
ಮೀಟಿಂಗ್ ಮಾಡ್ಕೊಂಡ ಶೂಟಿಂಗ್ ಮಾಡ್ಕೊಂಡ ಹೇಳಿಲ್ಲ ಅವರು.
ಹಾ ಅಂತೂ
ಅದು ಮತ್ತೊಂದು ದಾರಿನೇ ಇಲ್ಲ. ಒಬ್ಬ ತತ್ವಜ್ಞಾನಿಯ ಮಾರ್ಗದರ್ಶನದ ವ್ಯತಿರಿಕ್ತ ಇನ್ನೊಂದು ದಾರಿ ಇಲ್ಲ.
ಹಾ ಅದಕ್ಕೆ
ಇಲ್ಲಾಂದ್ರೆ ನಾವು ಮನ ಬಂದಂತೆ ಸಾಧನೆ ಮಾಡಿ, ಮನ ಬಂದಂತೆ ತಿಳ್ಕೊಂಡು, ಯಾವುದು ದೇವರಲ್ಲೋ ಅದೇ ದೇವರ ಅಂತ ತಿಳ್ಕೊಂಡು, ಯಾವುದು ಧರ್ಮ ಅಲ್ಲೋ ಅದೇ ಧರ್ಮ ಅಂತ ತಿಳ್ಕೊಂಡು, ಯಾವುದು ಸಾಧನ ಅಲ್ಲೋ ಅದೇ ಸಾಧನ ಅಂತ ತಿಳ್ಕೊಂಡು ಭ್ರಮಿತರಾಗುವುದು ಸಂಭವ ಅದ. ಅದಕ್ಕೆ ಗುರು ಕೃಪಾ ಬೇಕು.
ಗುರು ಬೇಕು.
ಹ್ಮ್
ಆದ್ರೆ ಗುರುಗಳ ಕಡೆ ಹೋಗಲಾರ್ದ ಯಾರು ಉದ್ಧಾರ ಆಗಿಲ್ಲ ಒಟ್ಟಾರೆ
ಹಾಗೆ ಇಲ್ಲ, ಆಗಾಕ ಬರಂಗೂ ಇಲ್ಲ.
ಒಬ್ರು.
ಒಂದು ವೇಳೆ ಹಂಗ ಸಾಧ್ಯ ಇತ್ತು ಅಂತಂದ್ರೆ ನಾವು ನೋಡೋಣ, ಇತಿಹಾಸವನ್ನು ನೋಡೋಣ, ಪೂರ್ವಜರನ್ನು ನೋಡೋಣ.
ಹಾ ನೋಡ್ ನೋಡ್ರಿ. ಹಾ
ಈಗ ಓದಿ ಉದ್ಧಾರ ಆಗಲಕ್ಕೆ ಸಾಧ್ಯ ಇತ್ತು ಅಂತಂದ್ರೆ ರಾಮ ವಶಿಷ್ಠರ ಬಳಿ ಹೋಗಬಾರದಾಗಿತ್ತು.
ಹಾ ಹಾ
ಯಾಕೆ ಹೋದ?
ಆ ರಾಮ ಗುರುಗಳ ಕಡೆ ಹೋಗ್ಯಾನ ನೆನಪಾಕ
ಹೋಗ್ಯಾರ ತಳಪ ಪುರಾಣದಾಗ ಹೇಳ್ಯಾರು.
ಅಲ್ರಿ, ಅವ ಏನೋ ತಿಳಿಲಾರ್ದ ಹೋಗಿರ್ಬೇಕು ಬಿಡ್ರಿ, ಅವನ್ಯಾಕೆ ನೀವು ಲೆಕ್ಕದಾಗ ಹಿಡಿತೀರಿ?
ರಾಮ
ಕಲೀಲಾರ ಮನುಷ್ಯ, ಹಳಿ ಮನುಷ್ಯ, ಅವನ್ ಏನ್ ಮಾಡ್ತೀರಿ? ಅವನ್ಯಾಕೆ ಲೆಕ್ಕದಾಗ ಹಿಡಿತೀರಿ ನೀವು? ಹಾ
ಅವ ತಿಳಿಯಲಾರದ ಮನುಷ್ಯ
ಹ್ಞೂ, ತಿಳಿಲಾರ್ದ್ರಿ.
ಬಿಡು. ಈಗ ಕೃಷ್ಣ ಶ್ರೀಮದ್ ಭಗವದ್ಗೀತೆಯನ್ನ ಅರ್ಜುನನ ನಿಮಿತ್ತ ಮಾಡಿಕೊಂಡು ಇಡೀ ಮನುಕುಲಕ್ಕೆ ಸಾರಿ ಸಾರಿ ಹೇಳಿರುವಂತಹ ಕೃಷ್ಣ ಒಂದ್ ವೇಳೆ ಸ್ವಯಂ ಓದಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇತ್ತು ಅಂತಂದ್ರೆ ಸಾಂದೀಪನಿ ಗುರುಗಳ ಹಂತಕ್ಕೆ ಹೋಗಬಾರ್ದಾಗಿತ್ತು.
ಹಾ ಹಾ ಹ್ಮ್
ನಮ್ಮ ಜಗದ್ಗುರು ಶಂಕರಾಚಾರ್ಯರು ಅದ್ವೈತದ ಪತಾಕೆಯನ್ನು ಹಾರಿಸಿದಂತ ಮೇಧಾವಿಗಳು ಒಂದು ವೇಳೆ ಸ್ವಯಂ ಓದಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇತ್ತು ಅಂತಂದ್ರೆ ಗೋವಿಂದ ಭಗವತ್ಪಾದರಂತೆ ಹೋಗಬಾರ್ದಾಗಿತ್ತು. ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢರು, ಆರೂಢರು, ಅವಧೂತರು ಒಂದು ವೇಳೆ ಓದಿ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇತ್ತು ಅಂತಂದ್ರೆ ಗಜದಂಡ ಸ್ವಾಮಿಗಳ ಬಳಿ ಹೋಗಬಾರ್ದಾಗಿತ್ತು. ನಮ್ಮ ಶಿಶುನಾಥ ಶರೀಫ ಸಾಹೇಬರು ಜಾತಿ ಮತ ಪಂಥವಾದ ಮೇರೆಯನ್ನು ಮೀರಿ ಗುರು ಗೋವಿಂದ ಭಟ್ರಂತೆ ಹೋಗಬಾರ್ದಾಗಿತ್ತು. ನಮ್ಮ ಶಿರಹಟ್ಟಿ ಫಕೀರ ಸ್ವಾಮಿಗಳು, ನಮ್ಮ ಉತ್ತರ ಕರ್ನಾಟಕದ ಪೂಜ್ಯರು ಇವರೆಲ್ಲ, ಶಿರಹಟ್ಟಿ ಫಕೀರ ಸ್ವಾಮಿಗಳು ಬಿಜಾಪುರದ ಖ್ವಾಜಾ ಅಮೀನುದ್ದೀನ್ ಸಾಹೇಬರಂತೆ ಹೋಗಬಾರ್ದಾಗಿತ್ತು. ಶರಣರೊಳಗೆ ಶರಣರೊಳಗೆ ನೋಡು, ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಚನ್ನಬಸವಣ್ಣ, ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿ, ಕಾಶ್ಮೀರದಿಂದ ಬಂದಂತ ಮಹಾದೇವ ಭೂಪಾಲ, ಅವನೇ ಮುಂದೆ ಮೋಳಿಗೆ ಮಾರಯ್ಯ ಆದ.
ಹ್ಮ್
ಇವರೆಲ್ಲರಿಗೂ ಓದಿ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇತ್ತು ಅಂತಂದ್ರೆ ತಮ್ಮ ಹುಟ್ಟೂರನ್ನು ಬಿಟ್ಟು ಬಸವ ಕಲ್ಯಾಣಕ್ಕೆ ಅಲ್ಲಮ ಪ್ರಭುಗಳ ಬಳಿ, ಬಸವಣ್ಣವರ ಬಳಿ ಬರಬಾರ್ದಾಗಿತ್ತು. ಇವರೆಲ್ಲ ಯಾರು ಬಂದ್ರು?
ಅವರೆಲ್ಲರೂ ಕಲೀಲಾರ ಮಂದಿ ಅಲ್ರಿ, ಏನ್ ಹೇಳ್ತೀರಿ ನೀವು? ಹೌದ್ರಿ, ಕಲೀಲಾರ ಮಂದಿ ಅವ್ರಿಗೇನು ಸ್ವಂತ ತಿಳಿಯಂಗಿಲ್ಲ, ಅವ್ರು ಹಾದ್ರೆ ಹೋಗಿರ್ಬೇಕು.
ಹ್ಮ್
ಅವರು ಆದವ್ರು ಎಂತವ್ರು ಹೇಳಿದ್ರಿ, ಒಂದು ತರ ಮಬ್ಬು ಮಂದಿರ ಅದ, ತಿಳುವಳಿಕೆ ಇಲ್ದವ್ರಿ,
ಹ್ಮ್
ಒಂದು ನಮೂನಿ ಭಾವುಕ ಜನ ಅದ.
ಭಾವುಕ ಜನ ರೀ, ವಿಚಾರವಂತರಲ್ಲ ಪಾಪ ಅವರು.
ಅಲ್ಲ, ನೀನ ಬಹಳ ದೊಡ್ಡ ಪ್ರಜ್ಞಾವಂತ ನೋಡ.
ವಿಚಾರ ನಮ್ಮಾಗ ವಿಚಾರವಂತರಲ್ರಿ ಅವರು, ಭಾವುಕ ಜನ. ಯಾರ್ದಾರ ಮಾತು ನಂಬಿಕೆ ಒಟ್ಟ ಹೋಗಿ ಬೀಳೋರು ಅಂತ ಜನ ಅದ ನೋಡ್ರಿ. ನೀವು ಏನ್ ಹೇಳುದೆಲ್ಲ ಹಿಂಗ ಏನ್ ಹೇಳಾಕತ್ತಿರಲ್ಲ, ಎಲ್ಲ ಹಳಿ ಮಂದಿದ್ದು ಕಲೀಲಾರ ಮಂದಿದ್ದನ್ನ ನೀವು ಹೇಳಾಕತ್ತೀರಿ.
ಹ್ಮ್ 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 ಹ್ಮ್
ಏನು ವಿಚಾರವಂತರಲ್ಲ ಅವ್ರು, ಅಂತವ್ರ ಮಾತು ಈಗ ಹೇಳಾಕತ್ತೀರಿ. ನೀವು ನೋಡ್ರಿ, ಕಲ್ತಾವ್ರು ನಮ್ಮಂತ ವಿದ್ಯಾವಂತರು ಪಂಡಿತರು ಯಾರು ಒಬ್ಬರು ಗುರುಗಳ ಕಡೆ ಹೋಗಿದ್ರಪ್ಪ ಅಂದ್ರೆ ಹೇಳ್ಕೊಡ್ರಿ, ಆಮೇಲೆ ನಾವು ಹೋಗ್ತೀವಿ, ಒಳೆ ಬರ್ತೀವಲ್ರಿ.
ಹ್ಮ್ ನೀ ಬರ್ತಿ? ನಿನಗಿಂತಲೂ ಹತ್ತು ಪಟ್ಟು ಹೆಚ್ಚು ಕಲಿತಂತ ಪಂಡಿತರು ಗುರುಗಳ ಬಳಿಯಲ್ಲಿ ಹೋಗ್ಯಾರ.
ಯಾರು ಹೋಗ್ಯಾರಿ ಹೇಳ್ಕೊಡ್ರಿ.
ಹೇಳ ಹೇಳಿದ್ರೆ ನೀ ಬರ್ತೀಯ?
ಏ ಒಳೆ ಬರ್ತೀವಲ್ರಿ, ಬರ್ತೀವಲ್ರಿ ಬಾ.
ಗುರು ಸಾನ್ನಿಧ್ಯಕ್ಕೆ ಬರ್ತಿ? ಕೇಳ ಹಂಗಾರ, ನಮ್ಮ ಭಾರತ ದೇಶದ ಮಹಾನ್ ಮೇಧಾವಿಗಳು, ಪ್ರಕಾಂಡ ಪಂಡಿತರು,
ಹಾ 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 ನನ್ನಂತೆ ಪಂಡಿತರು
ನೀವು ಸ್ವಯಂ ಘೋಷಿತ ಪಂಡಿತ ನೋಡ್ರಿ. ನೀವು ಯಾರೇನು ಕೊಟ್ಟಿಲ್ಲ ಪದವಿ ಏನಿಲ್ಲ.
ಅಂದ್ರೆ ಜನರಿಗೆ ಗೊತ್ತಿರಂಗಿಲ್ರಿ. ಕೆಲವೊಂದು ದಿವ್ಸ ನಮ್ಮ ಅಡ್ವರ್ಟೈಸ್ ನಾವು ಮಾಡ್ಕೋಬೇಕು. ಈಗ ಒಂದೊಂದು ಕಂಪನಿಯವರು ಟಿವಿಯಾಗ ಕೊಡಂಗಿಲ್ರಿ, ಪ್ರಚಾರ ಮಾಡ್ತಾರೆ.
ಹಂಗ ನಿನಗ ಇನ್ನ ಯಾವ ಕಂಪನಿ ಕೊಡೋಣ ಬಾ?
ಕೊಡ್ರಿ, ಯಾವ್ದಾರು ಕೊಡ್ರಿ, ಇಲ್ಲ ನೀವು ಕೊಡ್ಲಿಲ್ಲ ಅಂದ್ರೆ ನಮ್ಮ ಪ್ರಚಾರ ನಾವು ಮಾಡ್ಕೊತೀವಿ.
ನಮ್ಮ ಮುಗಲಿಗೆ ನಾವು ಮಾಡ್ಕೋಬೇಕು.
ಮಹಾನ್ ಮೇಧಾವಿಗಳು, ಪ್ರಕಾಂಡ ಪಂಡಿತರು, ವಿದ್ಯಾವಂತರು, ಪ್ರಜ್ಞಾವಂತರು, ವಿಚಾರವಾದಿಗಳು ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಂತೆ ಹೋಗಬಾರ್ದಾಗಿತ್ತು.
ಹಾ ಹಾ
ಯಾಕೆ ಹೋದ್ರು? ಯಾಕೆ ಹೋದ್ರು?
ಇಂಥವೆಲ್ಲ ಹೋಗಿ ನಮ್ಮಂತ ಕಿಮ್ಮತ್ ಕಡಿಮೆ ಮಾಡ್ಯಾರ. ಕಲ್ತಾರು ವಿಚಾರವಂತರು ಪಂಡಿತರ ಅಂತ ಮನ್ಯಾಗ ಇರ್ಬೇಕಿಲ್ಲ, ಮಧ್ಯಾಹ್ನ ಹೋದ್ರಪ್ಪ.
ಮನ್ಯಾಗ ಇರ್ಬೇಕು. ನನಗೂ ಹೇಳೇ ಇಲ್ಲ.
ಆ ಸ್ವಾಮಿ ವಿವೇಕಾನಂದರು ನಿಮಗೆ ಹೇಳಿ ಹೋಗ್ಬೇಕಾಗಿತ್ತು.
ಹೇಳ ಹೇಳ್ಬೇಕಾಗಿತ್ತು.
ಕಾಕ ನಿನಗೇನಾದ್ರು ಹೇಳ್ಯಾರೇನು?
ಏ ತಮ್ಮ, ನಾನು ಹೇಳೋದು ಬೇಡ.
ಹಾ,
ವಿವೇಕಾನಂದ ನನ್ನ ಮೊಬೈಲ್ ಫೋನ್ ಮಾಡ್ಬೇಕಲ್ಲ. ಹಲೋ ಕಾಕ, ನಾ ಹೋಗ್ಲೋ ಬ್ಯಾಡೋ?
ಕೇಳಬೇಕಾಗಿತ್ತು. ನಿಮಗೆ ಹೇಳ್ತೀನಿ, ಒಂದು ತಿಂಗಳಾದ್ರಿ ಒಂದು ಮೋಡ್ಕ ಮೊಬೈಲ್ ತಗೊಂಡಾರ ಇವರು. ಅದು ಕೈನೂ ಅನ್ನಂಗಿಲ್ಲ, ಕುಯ್ನೂ ಅನ್ನಂಗಿಲ್ಲ. ಅದನ್ನ ಕಿವಿಗೆ ಹಿಡ್ಕೊಂಡು ಅಡ್ಡಾಡುವಂತ ಇಂಥ ಭೂಪರಿಗೆ ಪೂಜ್ಯರು ಸಲಹೆ ಕೇಳಬೇಕಾಗಿತ್ತ. ಏನು ಹುಚ್ಚರು! ಸ್ವಾಮಿ ವಿವೇಕಾನಂದರು ಹೋಗಲಿಲ್ಲೇನು? ಸ್ವಾಮಿ ರಾಮತೀರ್ಥರು ಇವರ ಒಂದು ಉಪನ್ಯಾಸವನ್ನ ಕೇಳಿ ಮಹತ್ತರ ಬದಲಾವಣೆಯನ್ನು ಹೊಂದಿ ಉದ್ಧಾರ ಆಗಲಿಲ್ಲೇನು? ದಯಾನಂದ ಸರಸ್ವತಿಗಳು, ಪೂಜ್ಯ ದಯಾನಂದ ಸರಸ್ವತಿಗಳು ವಿರಜಾನಂದ ಸ್ವಾಮಿಗಳ ಬಳಿ ಹೋಗ್ಲಿಲ್ಲೇನ್ರಿ? ಇವರೆಲ್ಲ ವಿದ್ವಾಂಸರಲ್ಲೇನ್ರಿ? ನಮ್ಮ ದೇಶದ ರಾಷ್ಟ್ರಪತಿಗಳು ಎಸ್ ರಾಧಾಕೃಷ್ಣನ್ರು, ಇದೇ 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 ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಇದೇ ಇದೇ ರಾಮಕೃಷ್ಣ ಆಶ್ರಮದ ಗರುಡಿಯಲ್ಲಿ, ಅದು ಗೋಪಾಲ ಮಹಾರಾಜರ ಸಾನ್ನಿಧ್ಯದಲ್ಲಿ ಎಷ್ಟೊಂದು ಬೆಳವಣಿಗೆಯನ್ನು ಹೊಂದಿದ್ರು. ಇವರು ಸಾಮಾನ್ಯರೇ? ರಾಷ್ಟ್ರಕವಿ ಕುವೆಂಪು ಅವರು. ಇವರೆಲ್ಲ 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 ಓದ್ ಓದ್ಕೊಂಡ್ರಲ್ಲ, ನೀನೋ ಭಾಳ ಶಾಣೆ, ನೀನ ಭಾಳ ಓದ್ಕೊಂಡ.
ಯಾಕೋ ಟೈಮ ಸರಳ ಇಲ್ಲಪ್ಪ ಇವತ್ತು.
ಅಂದ ಕೂಡಲೇ ಯಾರು ಮಾಹಿತಿ ಮಾಡಿದ್ರು?
ಟೈಮ್ ಸರಳಿಲ್ಲ, ಟೈಮ್ ನಿನ್ನ ವಿಚಾರ ಧಾರೆ ಸರಿಯಿಲ್ಲ. ನಿನಗ ವಿದ್ಯಾದ ಮದ ಬಂದುಬಿಟ್ಟೈತೆ. ಅಷ್ಟ ಮದಗಳಲ್ಲಿ ವಿದ್ಯಾದ ಮದನೂ ಒಂದು, ವಿದ್ಯಾ ಮದ ಅಂತ ಬರ್ತದೆ, ಯೌವನ ಮದ ಅಂತ ಬರ್ತದೆ. ಆ ಮದ ಬಂತು ಅಂತಂದ್ರೆ ಕದ ಹಾಕಿ ಬಿಡ್ತದ ಅದು. ಅದಕ್ಕೆ ವಿದ್ವಾಂಸರು ಹೋಗಿದ್ದಾರೆ. ಅದಕ್ಕೆ ನಮ್ಮ ಪುರಂದರದಾಸರು ಹೇಳಿದರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಯುಕುತಿ. ಆ ಪದ್ಯವನ್ನು ಕೇಳೋಣ.
ಗುರುವಿನ ಗುಲಾಮನಾಗುವ ತನಕ,
ನಾವಾಗಲಿ ನೀವಾಗಲಿ.
ಗುರುವಿನ ಗುಲಾಮನಾಗುವ ತನಕ
ಹ್ಮ್
ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಗುರುವಿನ ಗುಲಾಮನ
ತನಕ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಪರಿಪರಿ ಶಾಸ್ತ್ರವ ಓದಿದರೇನು, ಪರಿಪರಿ ಶಾಸ್ತ್ರವ ಓದಿದರೇನು, ವ್ಯರ್ಥವಾಯಿತು ಯುಕುತಿ ಯುಕುತಿ ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಪರಿ ಪರಿ ಶಾಸ್ತ್ರವ ಓದಿದರೇನು, ಪರಿ ಪರಿ ಶಾಸ್ತ್ರವ ಓದಿದರೇನು, ವ್ಯರ್ಥವಾಯಿತು ಯುಕುತಿ ಯುಕುತಿ. ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಆರು ಶಾಸ್ತ್ರವ ಓದಿದರಿಲ್ಲ, ಆರು ಶಾಸ್ತ್ರವ ಓದಿದರಿಲ್ಲ, ಮೂರಾರು ಪುರಾಣ ಮುಗಿಸಿದರಿಲ್ಲ, ಮೂರಾರು ಪುರಾಣ ಮುಗಿಸಿದರಿಲ್ಲ, ಸಾರನ್ಯಾಯ ಕಥೆ ಕೇಳಿದರಿಲ್ಲ,
ಸಾರನ್ಯಾಯ ಕಥೆ ಕೇಳಿದರಿಲ್ಲ,
ಸಾರನ್ಯಾಯ ಕಥೆ ಕೇಳಿದರಿಲ್ಲ, ಧೀರನಾಗಿ ತಾ ಪೀಳಿದರಿಲ್ಲ, ಧೀರನಾಗಿ ತಾ ಪೀಳಿದರಿಲ್ಲ, ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಪರಿ ಪರಿ ಶಾಸ್ತ್ರವ ಓದಿದರೇನು, ಪರಿ ಪರಿ ಶಾಸ್ತ್ರವ ಓದಿದರೇನು, ವ್ಯರ್ಥವಾಯಿತು ಯುಕುತಿ ಯುಕುತಿ. ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಕೊರಳು ಮಾಲೆಯ ಧರಿಸಿದರಿಲ್ಲ, ಕೊರಳು ಮಾಲೆಯ ಧರಿಸಿದರಿಲ್ಲ, ಕರಳಲು ಜಪಮಣಿ ಎನಿಸಿದರಿಲ್ಲ, ಕರಳಲು ಜಪಮಣಿ ಎನಿಸಿದರಿಲ್ಲ, ಮರುಳನ ಶರೀರಕ್ಕೆ ಬೂದಿಯ,
ಮರುಳನಾಗಿದ್ದ ಶರೀರಕ್ಕೆ ಬೂದಿಯ.
ಮರುಳನಾಗಿತ ಮರುಳನಾಗಿತ ಶರೀರಕ್ಕೆ ಬೂದಿಯ ಒರಸಿಕೊಂಡು.